ಬಿಡ್ತೀವಿ ಇ ಡಿ ಅಂತೇಳಿ. ಇ ಡಿ ತನಿಖೆ ಯಾವಾಗ ಪ್ರಾರಂಭ ಮಾಡ್ತಾರೆ? ಇ ಡಿ ತನಿಖೆ ಮನಿ ಲಾಂಡ್ರಿಂಗ್ ಪ್ರೋಸೆಸ್ನಲ್ಲಿ ಮೇಲ್ನೋಟಕ್ಕೆ ಸಾಕ್ಷಿಗಳು ಕಂಡು ಬಂದಾಗ ಮನಿ ಲಾಂಡ್ರಿಂಗ್ನ ವಿಷಯಕ್ಕೆ ಸಂಬಂಧಪಟ್ಟಾಗೆ ತನಿಖೆ ನಡೆಸ್ತಕ್ಕಂಥ ಅಧಿಕಾರ ಇರೋದು ಎಸ್ ಐ ಟಿಗಲ್ಲ. ಮನಿ ಲಾಂಡ್ರಿಂಗ್ ವಿಷಯದಲ್ಲಿ ತನಿಖೆ ನಡೆಸಲಿಕ್ಕೆ ಅವಕಾಶ ಇರೋದು ಒಂದೇ ಒಂದು ಸಂಸ್ಥೆ, ಇ ಡಿ. ಇ ಡಿಯಿಂದ ಇವತ್ತು ತನಿಖೆ ಆಗಬೇಕು ಮನಿ ಲಾಂಡ್ರಿಂಗ್ ಆಗಿರ್ತಕ್ಕಂಥ ವಿಷಯದಲ್ಲಿ. ಅದಕ್ಕೆ ಇವ್ರಿಗೆ ಯಾಕೆ ಗಾಬರಿ? ಮನಿ ಲ್ಯಾಂಡ್ರಿಂಗ್ನ ವಿಷಯದಲ್ಲಿ ಏನು ನಡೆದಿರ್ತಕ್ಕಂಥ ಜಗಜ್ಜಾಹಿರ. ಇಲ್ಲಿ ಬ್ಯಾಂಕ್ಗಳಿಂದ ಸುಳ್ಳು ನಾಲ್ಕು ನಕಲಿ ಖಾತೆಗಳನ್ನು ಸೃಷ್ಟಿ ಮಾಡ್ಕೊಂಡು ತೊಂಬತ್ನಾಲ್ಕು ಕೋಟಿ ಮುಖ್ಯಮಂತ್ರಿಗಳೇ ಹೇಳ್ತಾರೆ, ಇಲ್ಲ ಅಕ್ರಮ ಆಗಿರೋದು ನಿಜ ಅಂತ ಅವರೇ ಒಪ್ಕೋತಾ ಇದ್ದಾರೆ. ಈ ದುಡ್ಡು ಅಲ್ಲಲ್ಲಿ ಎಲ್ಲೆಲ್ಲಿ ಹೋಗಿದೆ. ಈ ಒಂದು ಮನಿ ಲ್ಯಾಂಡ್ರಿಂಗ್ ಬಗ್ಗೆ ತನಿಖೆ ಮಾಡ್ತಕ್ಕಂಥ ಅಧಿಕಾರ ಇರೋದು ಇ ಡಿಗೆ ಅಂತಕ್ಕಂಥ ಕನಿಷ್ಠ ತಿಳುವಳಿಕೆನೂ ಇಲ್ಲದೇ ಇದ್ದರೆ ಇವ್ರಿಗೆ ಏನಾಗಿದೆ ಅಂತ ಹೇಳಿ. ಹದಿನಾಲ್ಕು ಹದಿಮೂರು ಬಜೆಟ್ ಕೊಟ್ಟಿರ್ತಕ್ಕಂಥ ಮುಖ್ಯಮಂತ್ರಿಗೆ ಯಾವ್ಯಾವ ಇಲಾಖೆಗಳು ಯಾವ ಒಂದು ತನಿಖೆ ಅಧಿಕಾರ ಹೊಂದಿದೆ ಅಂತಕ್ಕಂಥದ್ದು ಇವ್ರಿಗೆ ಇನ್ನೂ ಜ್ಞಾನೋದಯ ಆಗಿಲ್ವ? ಏನಾಗಿದೆ? ಮಂಕ್ ಬ ಕವದಿದೆಯಾ? ಇದನ್ನು ಕೇಳ್ತಕ್ಕಂಥದ್ದು ಒಂದೇ ಅಲ್ಲ, ಅದ್ರ ಜೊತೆಗೆ ಅಧಿಕಾರ ದುರುಪಯೋಗ ಪಡಿಸ್ಕೊಳ್ತಕ್ಕಂಥದ್ದು ಯಾವ ರೀತಿ ನಡೆಸಿದ್ರಿ ನೀವು ಈ ಸರ್ಕಾರ ಬಂದ ಮೇಲೆ? ನೀವು ಏನು ಪ್ರಜಾಪ್ರಭುತ್ವದ ವ್ಯವಸ್ಥೆಯನ್ನು ಉಳಿಸಿ ಕಾನೂನಿನ ಒಂದು ಗೌರವ ಕೊಟ್ಟು ಕೆಲಸ ಮಾಡ್ತಕ್ಕಂಥ ಯೋಗ್ಯತೆ ಇಟ್ಕೊಂಡಿದ್ದೀರ ನೀವು. ಇವತ್ತಲ್ಲಿ ಕೂತಿದ್ದೀರಲ್ಲ ಗಾಂಧಿ ಪ್ರತಿಮೆ ಮುಂದೆ, ನಾಚಿಕೆ ಆಗೋದಿಲ್ವ ನಿಮಗೆ? ಏನು ನಡೆಸ್ತಾ ಇದ್ದೀರಿ ಅಲ್ಲಿ ಕರ್ನಾಟಕದಲ್ಲಿ ಎಸ್ ಐ ಟಿ ಹೆಸರಿನಲ್ಲಿ? ಯಾರ್ಯಾರ ಮೇಲೆ ಏನೇನು ಮಾಡಬೇಕು ಅಂತ ಹೊರಟ್ರಿ? ನಿಮಗೆ ಇವತ್ತು ಇ ಡಿ ಬಗ್ಗೆ ಭಯ ಬಂದು ನೀವು ಮಾಡ್ಕೊಂಡಿರ್ತಕ್ಕಂಥ ಇಂಥ ಒಂದು ದರೋಡೆ ಕೆಲಸಕ್ಕೆ ಇವತ್ತು ನಮಗೆ ತೊಂದರೆ ಕೊಡ್ತಾರೆ ಅಂತೇಳಿ ಯಾವನೊಬ್ಬ ಯಕಚಿತ ಅಧಿಕಾರಿ ನೀವು ಹೇಳಿದ್ರೆ ಕೊಡ್ತಾನೆ ಕಂಪ್ಲೇಂಟ್ನ. ದಾಖಲೆ ಎಲ್ಲಿದೆ? ದಾಖಲೆ ಎಲ್ಲಿದೆ? ಇರಿ ಒಂದು ಕೂತ್ಕೊಂಡು ಇವತ್ತೇನಲ್ಲಿ ಗಾಂಧಿ ಪ್ರತಿಮೆ ಮುಂದೆ ಕೂತವರಲ್ಲ ಮಹಾನುಭಾವರು, ಸ್ಪಾನ್ಸರ್ ಪ್ರೋಗ್ರಾಮ್ ಅದೂ ಗೊತ್ತಿದೆ, ಪ್ರಾಯೋಜಿತ ಕಾರ್ಯಕ್ರಮ. ಇತ್ತೀಚೆಗೆ ಸರ್ಕಾರದ ಮೊನ್ನೆ ವಿಧಾನಸಭೆಯಲ್ಲಿ ಉತ್ತರ ಕೊಡೋಕ್ಕಾಗಲಿಲ್ಲ. ನಾಲ್ಕು ಗಂಟೆಯಿಂದ ಐದು ಗಂಟೆವರೆಗೆ ಒಂದು ಪ್ರಾಯೋಜಿತ ಕಾರ್ಯಕ್ರಮ ಮಾಡಿದ್ರೆ ಪತ್ರಿಕೆಯಲ್ಲಿ ಪ್ರಾಯೋಜಿತ ಹೇಳಿಕೆ ಅಂತಕ್ಕಂಥದ್ದೇ ಬಂದ್ಬಿಡ್ತು. ಬಹುಶಃ ಈಗಲೂ ಪ್ರಾಯೋಜಿತ ಕಾರ್ಯಕ್ರಮ ನಡೀತಿದೆ Vidhana Soudha ಮುಂಭಾಗದಲ್ಲಿ, ಮುಖ್ಯಮಂತ್ರಿಗಳು ಉಪಮುಖ್ಯಮಂತ್ರಿಗಳು ಒಳಗೊಂಡಂತೆ.
ಅಲ್ಲ, ಇದ್ರ ಉದ್ದೇಶ ಏನು ಸರ್?
ಯಾ
ಯಾಕೆ ಪ್ರತಿಭಟನೆ ಅಂದ್ರೆ ಇಷ್ಟೆಲ್ಲ ಗೊತ್ತಿದ್ದು?
ಇದು ಎಲ್ಲಿ ಈಗ ಬಹುಶಃ ಮೂಲ ಇರೋದೇ ಅಲ್ಲಿ. ಈಗ ಹೇಳ್ತಾವ್ರಲ್ಲ ಉಪಮುಖ್ಯಮಂತ್ರಿ, ನಮ್ಮ ಅಧಿಕಾರಿಗಳು ಹೋಗಿ ಆಂಧ್ರದಲ್ಲಿ ತೆಲಂಗಾಣದಲ್ಲಿ ದುಡ್ಡೆಲ್ಲ ವಶಪಡಿಸ್ಕೊಂಡ್ಬಂದಿದ್ದೀವಿ ಅಂತ ಹೇಳ್ತಾವ್ರೆ. ಯಾತಕ್ಕೆ ಹೋಯ್ತು ಆಂಧ್ರ ತೆಲಂಗಾಣಗೆ? ಈಗ ಸಿಗಾಕೊಂಡಿದ್ದೀರಲ್ಲ, ದುಡ್ಡು ಅಲ್ಲಿ ನೀವೇ ಕೊಟ್ಬಿಟ್ಟು ಎಸ್ ಐ ಟಿ ಅವರಿಗೆ ಅಲ್ಲಿ ಇಷ್ಟು ತಗೊಂಬಂದು ಇಷ್ಟು ತಗೊಂಬಂದು ಅಂತೇಳಿ ಇಲ್ಲಿ ಇದೆಯಲ್ಲ ಪಾಪ ಜನ ತುಂಬ್ಕೊಂಡಿದ್ದೀರಲ್ಲ, ಕೊಟ್ಬಿಟ್ಟು ಅವ್ರ ಕೈಯಲ್ಲಿ ಒಂದು ಹೇಳಿಕೆ ಕೊಡಿಸ್ಕೊಂಡು ಮಾಡ್ತಾಯಿದ್ದೀರಿ ಅಷ್ಟೇ ತಾನೇ ನೀವು ಮಾಡ್ತಾ ಇರೋದು, ಮುಚ್ಚಾಕ್ಲಿಕ್ಕೆಲ್ಲ. ಅದರಿಂದ ನಿಮ್ಮ ಈ ಪ್ರಾಯೋಜಿತ ಕಾರ್ಯಕ್ರಮದ ಮುಖಾಂತರ ಈ ಡ್ರಾಮಾ ಬಿಟ್ಟುಬಿಡಿ. ಡ್ರಾಮಾ ಬಿಟ್ಟು ಸತ್ಯಾಂಶ ಏನಿದೆ ಹೊರಗೆ ಬರಲಿ. ದೇವೇಗೌಡರ ಕುಟುಂಬ ಸರ್ವನಾಶ ಮಾಡಿಬಿಡ್ತೀವಿ ಅಂತ ಹೇಳಿ ಹೇಳೋದು ಹೇಳಿಸಿದ್ರಲ್ಲ, ಧೈರ್ಯವಾಗಿ ಹೇಳು ಕುಮಾರಸ್ವಾಮಿ ಹೆಸರನ್ನ ಅಂತೇಳಿ. ಏನು ನೀವು ಮಹಾ ಭಾಳ ಅತ್ಯಂತ ಪಾರದರ್ಶಕವಾದಂಥ ಆಡಳಿತ ಕೊಡ್ತಕ್ಕಂಥ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಇವರು. ಇವರು ಮಹಾತ್ಮ ಗಾಂಧಿ ಸ್ಟ್ಯಾಚ್ಯೂ ಹತ್ರ ಇವತ್ತು ಧರಣಿ ನಡೆಸ್ತಕ್ಕಂಥ ಯಾವ ಯೋಗ್ಯತೆಯನ್ನು ಈ ಸರ್ಕಾರದ ಮಂತ್ರಿಗಳು, ಈ ಮುಖ್ಯಮಂತ್ರಿ ಇಟ್ಕೊಂಡಿದ್ದಾರೆ? ಯೋಚನೆ ಮಾಡಬೇಕು ಇವರು. ರಾಜ್ಯದ ಜನತೆಯೂ ತೀರ್ಮಾನಕ್ಕೆ ಬರಬೇಕು.